ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಆರ್ ಆರ್ ಬಿಯಲ್ಲಿ ಖಾಲಿ ಇರತಕ್ಕಂತಹ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಪೋಸ್ಟ್ ಹೆಸರು ಬಂದು ಅಸಿಸ್ಟೆಂಟ್ ಲೋಕೋ ಪೈಲಟ್. ಈ ಒಂದು ಪೋಸ್ಟ್ಗೆ ಅಪ್ಲಿಕೇಶನನ್ನು ಇನ್ವೈಟ್ ಮಾಡಿದ್ದಾರೆ. ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಬಂದು ಹನ್ನೆರಡು ನಾಲ್ಕು, ಅಂದರೆ ಏಪ್ರಿಲ್ ಹನ್ನೆರಡಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಅದೇ ರೀತಿ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದುಬಿಟ್ಟು ಹನ್ನೊಂದು ಐದು, ಮೇ ಹನ್ನೊಂದಕ್ಕೆ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಇರುತ್ತೆ. ಪೋಸ್ಟ್ ಹೆಸರು ನೋಡೋದಾದರೆ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆ. ಅಂದರೆ ಈ ಪೋಸ್ಟ್ಗೆ ಟೋಟಲ್ ಸೆವೆಂತ್ ಪೇ ಲೆವೆಲ್ ಇರುತ್ತೆ ನಿಮಗೆ. ಅದೇ ರೀತಿ ಇದರ ಒಂದು ಸ್ಯಾಲ್ರಿ, ಬೇಸಿಕ್ ಸ್ಯಾಲ್ರಿ ನೋಡೋದಾದರೆ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇರುತ್ತೆ. ಇದಿಷ್ಟು ಕಡಿಮೆ ಅಲ್ಲ. ಇದಕ್ಕೆ ಟಿ ಎ, ಡಿ ಎ ಮತ್ತು ಬೇರೆ ಎಲ್ಲ ಅಲವೆನ್ಸ್ ಸೇರಿಸಿ ಜಾಸ್ತಿನೇ ಇರುತ್ತೆ. ನೆಕ್ಸ್ಟ್ ಇದರ ಒಂದು ಏಜ್ ಲಿಮಿಟ್ ನೋಡೋದಾದರೆ ಮಿನಿಮಮ್ ಏಯ್ಟೀನ್ ಇಯರ್ ಕಂಪ್ಲೀಟ್ ಆಗಿರಬೇಕು ಮತ್ತು ಮ್ಯಾಕ್ಸಿಮಮ್ ಮೂವತ್ತು ವರ್ಷ ಇರಬೇಕು. ಅದಕ್ಕಿಂತ ಜಾಸ್ತಿ ಏಜ್ ಆಗಿದ್ದರೂ don't worry, age relaxation ಇರುತ್ತೆ. ನೆಕ್ಸ್ಟ್ ಇದರ ಒಂದು ಟೋಟಲ್ ವೇಕೆನ್ಸೀಸ್ ನೋಡೋದಾದರೆ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತು ಟೋಟಲ್ ವೇಕೆನ್ಸೀಸ್ ಇರುತ್ತೆ. ಈ ಪೋಸ್ಟ್ಗೆ C B T one, C B T two exam ಇರುತ್ತೆ. ಈ ಒಂದು ಎಕ್ಸಾಮ್ನಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ಎಷ್ಟು ಅಂದರೆ ಮೂರು ಕ್ವಶನ್ಸ್ ರಾಂಗ್ ಆದರೆ ಒಂದು ಮಾರ್ಕ್ಸ್ ಕಟ್ ಆಗುತ್ತೆ, ಒನ್ ಥರ್ಡ್ ಮಾರ್ಕ್ಸ್ ನೆಗೆಟಿವ್ ಇರುತ್ತೆ. ಆಲ್ ಓವರ್ ಇಂಡಿಯಾಲಿ ಇರ್ತಕ್ಕಂತಹ ಎಲ್ಲ ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಈ ಒಂದು ಅಪ್ಲಿಕೇಶನ್ಗೆ ಅಪ್ಲೈ ಮಾಡೋಕ್ಕೆ ಎಲಿಜಿಬಲ್ ಇರ್ತಾರೆ. ಸೊ ನೀವು ಒಂದು ಒಂದು ಸಲ ಎಲ್ಲ ನೋಟಿಫಿಕೇಷನನ್ನು ಡೀಟೇಲಾಗಿ ಡೌನ್ಲೋಡ್ ಮಾಡಿಕೊಂಡು ಓದ್ಕೋಬೇಕು. ನೋಟಿಫಿಕೇಷನ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಮಿನಿಮಮ್ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು ಮತ್ತು ಮ್ಯಾಕ್ಸಿಮಮ್ ಮೂವತ್ತು ವರ್ಷ ನಿಮ್ಮದು ಕಂಪ್ಲೀಟ್ ಆಗಿರಬೇಕು. ಮತ್ತು ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಎಸ್ ಸಿ ಮತ್ತು ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಐದು ವರ್ಷ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. Next O B C non ಕ್ರಿಮಿಲೇಯರ್ಗೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ, you are ಮತ್ತು ಇ ವಿ ಎಸ್ ಇದ್ದರೆ ಮೂರು ವರ್ಷ ಇರುತ್ತೆ. ಮತ್ತು O B C N C L ಇದ್ದರೆ ನಿಮಗೆ ಆರು ವರ್ಷ ರಿಲ್ಯಾಕ್ಸೇಷನ್ ಇರುತ್ತೆ. ನೆಕ್ಸ್ಟ್ ನೀವು ಎಸ್ ಸಿ ಮತ್ತು ಎಸ್ ಟಿ ಕ್ಯಾಟಗರಿಲಿ ಇದ್ದರೆ ಎಂಟು ವರ್ಷ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ. ನೆಕ್ಸ್ಟ್ ಇನ್ನೂ ಬೇರೆ ಬೇರೆ ಎಲ್ಲ ಡೀಟೇಲ್ಸ್ ಇಲ್ಲಿ ಕೆಳಗಡೆ ಇದೆ, ಎಲ್ಲ ಡೀಟೇಲ್ಸ್ ಇದೆ. ಒಂದು ಸಲ ನೋಟಿಫಿಕೇಷನ್ ಚೆನ್ನಾಗಿ ಓದ್ಕೋಬೇಕು. ನೆಕ್ಸ್ಟ್ ನೆಕ್ಸ್ಟ್ ಅಪ್ಲಿಕೇಶನ್ ಫೀಸ್ ನೋಡೋದಾದರೆ ಒ ಬಿ ಸಿ ಮತ್ತು ಜನರಲ್ ಕ್ಯಾಟಗರಿದವರಿಗೆ ಐದುನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. Next ex service man, S C, S T, female, transgender, minorities, E W S candidates ಇದ್ದರೆ ನಿಮಗೆ ಎರಡು ನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ನೆಕ್ಸ್ಟ್ ನೋಟಲ್ಲಿ ನೋಡಿ ಒಂದು ಸಲ, ಯಾರಾದರೂ ನೀವು ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ಗೆ ಅಟೆಂಡ್ ಮಾಡಿದರೆ ಅಷ್ಟೇ ನಿಮ್ಗೆ ಏನಾಗುತ್ತೆ, ನಿಮ್ಮ ಅಕೌಂಟ್ಗೆ ಎರಡು ನೂರ ಐವತ್ತು ರೂಪಾಯಿ ಅಥವಾ ನೀವು ಐನೂರು ರೂಪಾಯಿ ಕಟ್ಟಿದರೆ ನಿಮ್ಮ ಅಕೌಂಟ್ಗೆ ವಾಪಸ್ ಅದು ಅಮೌಂಟ್ ರೀಫಂಡ್ ಆಗುತ್ತೆ. ನೀವು ಎಕ್ಸಾಮ್ ಅಟೆಂಡ್ ಮಾಡಿಲ್ಲ ಅಂದರೆ ಅದು ನಿಮಗೆ ಅಕೌಂಟಿಗೆ ರಿಮ್ ರಿಫಂಡ್ ಆಗೋದಿಲ್ಲ. ಅದಕ್ಕೆ ಕರೆಕ್ಟಾಗಿ ನೀವು ಎಲ್ಲ ಏನು ಮಾಡಬೇಕು, ಈ ಒಂದು ಅಪ್ಲಿಕೇಶನ್ ಹಾಕುವಾಗ ಚೆನ್ನಾಗಿ ಎಲ್ಲನೂ ನೀವು ಬ್ಯಾಂಕ್ ಡೀಟೇಲ್ಸನ್ನು ಎಲ್ಲ ಕೊಡಬೇಕು. ಅಂದರೆ I F S C code, bank holder name, ನೀವು ಎಷ್ಟು ಅಪ್ಲಿಕೇಶನ್ ಫೀಸ್ ಹಾಕ್ತಾಯಿದ್ದೀರಾ ಅದೆಲ್ಲ ಅಲ್ಲಿ ನಿಮಗೆ ಡೀಟೇಲ್ಸ್ ಕೇಳ್ತಾರೆ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ನೋಟಿಫಿಕೇಷನಲ್ಲಿ ಡೀಟೇಲ್ಸ್ ಇದೆ ನೋಡಿ. ಇಲ್ಲಿ ಯಾರಾದರೂ ನೀವು ಫೈನಲ್ ಇಯರಲ್ಲಿ ಓದ್ತಾ ಇದ್ದರೆ ಅಥವಾ ನೀವು ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದರೆ ನೀವು ಅಪ್ಲೈ ಮಾಡೋಕ್ಕೆ ಬರೋದಿಲ್ಲ. ಮತ್ತು ಇಲ್ಲಿ ನೆಕ್ಸ್ಟ್ ನೋಡಿ, ಎಲ್ಲ ಇಲ್ಲಿ ಸಿಲೆಬಸ್ ಕೂಡ ಇಲ್ಲಿ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಒನ್ಗೆ ಏನು ಬೇಕು ಸಿಲೆಬಸ್, ಮತ್ತು ಬೇಸ್ ಟು ಅಂದರೆ ಎರಡನೇ ಟೆಸ್ಟ್ಗೆ ಏನೇನು ಬೇಕು ಮತ್ತು ಯಾವ ರೀತಿ ಇಲ್ಲಿ ಅಪ್ಲಿಕೇಶನ್ ಹಾಕಬೇಕು ಮತ್ತು ಏನೇನು ಸಿಲೆಬಸ್ ಇದೆ ಅಂತ ಎಲ್ಲ ಡೀಟೇಲ್ಸ್ ಆಗಿ ಇಲ್ಲಿ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ನೀವು ಒಂದ್ಸಲ ನೋಟಿಫಿಕೇಷನನ್ನು ಓದ್ಕೊಳ್ಳಿ. ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಏನೇನು ಬೇಕಂತ ಕೂಡ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಇಲ್ಲಿ ಯಾವ್ಯಾವ ಝೋನಲ್ಲಿ ಅಪ್ಲಿಕೇಶನನ್ನು ಇನ್ವೈಟ್ ಮಾಡಿದ್ದಾರೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಆದರೆ ನಮ್ಮ ಒಂದು ಬೆಂಗಳೂರು ಝೋನಿಂದ ಇಲ್ಲಿ ಯಾವುದೇ ಅಪ್ಲಿಕೇಶನ್ ಖಾಲಿ ಇಲ್ಲ. ಹಾಗಂದರೆ ನೀವು ಅಪ್ಲೈ ಮಾಡಬಾರ್ದು ಅಂತಿಲ್ಲ. ಎಲ್ಲ ಕಡೆಯಿಂದನೂ ಅಂದರೆ ಆಲ್ ಓವರ್ ಇಂಡಿಯಾಯಿಂದ ಯಾರು ಬೇಕಾದರೂ ನೀವು ಅಪ್ಲೈ ಮಾಡ್ಬೋದು. ಅಂದರೆ ನೀವು ಎಲಿಜಿಬಲ್ ಇದ್ದರೆ ನೀವು ಅಪ್ಲೈ ಮಾಡಬಹುದು. ನೆಕ್ಸ್ಟ್ ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ ಟೆಂತ್ ಪಾಸ್ ಆಗಿರಬೇಕು ಮತ್ತು ಜೊತೆಗೆ I T I complete ಆಗಿರಬೇಕು. I T ಐನಲ್ಲಿ ಇಲ್ಲಿ ಬೇರೆ ಬೇರೆ ಎಲ್ಲ ಫೀಲ್ಡ್ಸ್ ಇದ್ದಾವೆ, ಫಿಟ್ಟರ್, ಎಲೆಕ್ಟ್ರಿಕಲ್ ಮತ್ತು ಮೆಕ್ಯಾನಿಕ್ ಇಂಥವೆಲ್ಲ ಬೇರೆ ಇದ್ದಾವೆ. ನೆಕ್ಸ್ಟ್ ಇದು ಇಲ್ಲಾಂದರೆ ನೆಕ್ಸ್ಟ್ ನೀವು ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಅಥವಾ ಡಿಗ್ರಿ ಇನ್ ಇಂಜಿನಿಯರಿಂಗ್ನಲ್ಲಿ ನೀವು ಕಂಪ್ಲೀಟ್ ಆಗಿದ್ದರೆ ಅಪ್ಲೈ ಮಾಡ್ಬೋದು. Total tenth degree diploma complete ಆಗಿದ್ದರೆ ನೀವು ಇಂಜಿನಿಯರಿಂಗ್ನಲ್ಲಿ ಅಪ್ಲೈ ಮಾಡ್ಬೋದು. ಇಲ್ಲಿ ಯಾವ್ಯಾವ ಝೋನಲ್ಲಿ ಯಾವ್ಯಾವ ಕೆಟಗರಿಗೆ ಎಷ್ಟು ವೇಕೆನ್ಸಿ ಇದ್ದಾವೆ ಅಂಥೇಳಿ ಇಲ್ಲಿ ಡೀಟೇಲಲ್ಲಿ ಇದೆ. ನಾವು ಓದಿ ಹೇಳೋದಿಲ್ಲ, ನೀವು ನಾ ನೋಡ್ಕೊಳ್ಳಿ. ಜಸ್ಟ್ ನಾನು ಸ್ಕ್ರೋಲ್ ಮಾಡ್ತೀನಿ. ಇಲ್ಲಿ ಬೇರೆ ಬೇರೆ ಕೆಟಗರಿದವರಿಗೆ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಫಾರ್ಮೆಟನ್ನು ಕೊಟ್ಟಿದ್ದಾರೆ. ನೀವು ಇದೇ ರೀತಿ ಫಾರ್ಮೆಟಲ್ಲೇ ನೀವು ಅಪ್ಲೈ ಮಾಡುವಾಗ ತಯಾರು ಮಾಡಿ ಇಟ್ಕೊಂಡಿರಬೇಕು. ಮಾಡಲಿಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿನಿ. ನೆಕ್ಸ್ಟ್ ಇಲ್ಲೆಲ್ಲ ಸರ್ಟಿಫಿಕೇಟ್ಸ್ ಇದ್ದಾವೆ, ಒಂದ್ಸಲ ಎಲ್ಲ ನೀವು ಚೆನ್ನಾಗಿ ಓದ್ಕೋಬೇಕು, ನೋಡ್ಕೊಳ್ಳಿ ಸ್ವಲ್ಪ, ಈ ರೀತಿ ಫಾರ್ಮೆಟಲ್ಲೇ ಇರಬೇಕು. ಈ ವಿಡಿಯೋಯಿಂದ ನಿಮಗೆ ಸ್ವಲ್ಪನಾದರೂ ಮಾಹಿತಿ ಸಿಕ್ಕಿದೆ ಅಂತ ಅನಿಸಿದರೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಟೈಮ್ ಇದೇ ರೀತಿಯಾಗಿರ್ತಕ್ಕಂಥ ನೋಟಿಫಿಕೇಷನ್ ಮತ್ತು ಸಿಲೆಬಸ್, ಕರೆಂಟ್ ಅಫೇರ್ಸ್ ಎಲ್ಲ ಈ ರೀತಿ ಡೀಟೇಲ್ಸ್ ಆಗಿ ನಿಮಗೆ ಇಲ್ಲಿ ನೋಟಿಫಿಕೇಷನ್ ಸಿಗುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.